ನಾಗರಿಕ ಸಮಾಜವೇ ತಲೆ ತಗ್ಗಿಸುವ ಸ್ಟೋರಿ ಇದ್ದು. ಮಲಗುಂಡಿ ಸ್ವಚ್ಛಗೊಳಿಸಿ ತಲೆ ಮೇಲೆ ಹೊತ್ತ ಕಾರ್ಮಿಕರು. ಹಾವೇರಿ ಜಿಲ್ಲೆಯಲ್ಲೊಂದು ಅಮಾನವೀಯ ಘಟನೆ. ನಿಷೇಧವಿದ್ದರೂ ಹಾವೇರಿ ಜಿಲ್ಲೆಯಲ್ಲಿ ಮಲ ಹೊರುವ ಪದ್ಧತಿ ಇನ್ನೂ ಜೀವಂತ. ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿನ ಕುಸನೂರು ಗ್ರಾಮದಲ್ಲಿ ಘಟನೆ. ನಿಷೇಧವಿದ್ದರೂ ಮಲ ಹೊರುವ ಅಮಾನವೀಯ ಪದ್ಧತಿ ಇನ್ನೂ ಜೀವಂತವಾಗಿರುವ ಘಟನೆ ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಕುಸನೂರು ಗ್ರಾಮದಲ್ಲಿ ಬೆಳಕಿಗೆ ಬಂದಿದೆ. ಗ್ರಾಮದ ಸುರೇಶ್ ಪೂಜಾರ್ ಹಾಗೂ ಬಸವರಾಜ್ ಪೂಜಾರ್ ಅವರ ಮನೆಗಳ ಮನೆಗುಂಡಿಯನ್ನು ಸ್ವಚ್ಛಗೊಳಿಸಲು ಹಿರೇಕೆರೂರಿನಿಂದ ಇಬ್ಬರು ಕೂಲಿ ಕಾರ್ಮಿಕರನ್ನ ಕರೆಸಿ ಯಾವುದೇ ಸುರಕ್ಷತಾ ಸಾಧನಗಳಿಲ್ಲದೆ ಮಲಗುಂಡಿಯೊಳಗೆ ಇಳಿಸಿ ಕೆಲಸವನ್ನ ಮಾಡಿಸಲಾಗಿದೆ. ಇನ್ನು ಕಾರ್ಮಿಕರು ಕೈಯಿಂದಲೇ ಮಲವನ್ನು ತೆಗೆದು ತಲೆ ಮೇಲೆ ಹೊತ್ತು ಹೊರಗೆ ಹಾಕಿದ್ದು, ಈ ಮಲಗುಂಡಿಯನ್ನ ಕಳೆದ 8 ವರ್ಷಗಳಿಂದ ಸ್ವಚ್ಛಗೊಳಿಸಿರಲಿಲ್ಲ ಅಂತ ಹೇಳಲಾಗಿದೆ. ನಿಷೇಧದ ಕೆಲಸವಾಗಿದ್ರೂ ಜಾಸ್ತಿ ಕೂಲಿ ಹಣ ನೀಡುವ ಮೂಲಕ ಕಾರ್ಮಿಕರಿಂದ ಈ ಅಮಾನವೀಯ ಕೆಲಸವನ್ನ ಮಾಡಿಸಲಾಗಿದೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಘಟನೆಗೆ ಸಂಬಂಧಿಸಿದ ದೃಶ್ಯಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿದ್ದು, ಸಾರ್ವಜನಿಕ ಆಕ್ರೋಶಕ್ಕೆ ಕಾರಣವಾಗಿದೆ. ಪ್ರಕರಣ ಬೆಳಕಿಗೆ ಬರುತ್ತಿದ್ದಂತೆ ಆಡೂರು ಪೊಲೀಸ್ ಠಾಣೆಯಲ್ಲಿ ಸುರೇಶ್ ಪೂಜಾರ್ ಹಾಗೂ ಬಸವರಾಜ್ ಪೂಜಾರ್ ವಿರುದ್ಧ ಮಲಹೊರುವ ಪದ್ಧತಿ ನಿಷೇಧ ಕಾಯ್ದೆಯಡಿ ಪ್ರಕರಣವನ್ನು ದಾಖಲಿಸಲಾಗಿದೆ. ಮಲಹೊರುವ ಪದ್ಧತಿ ಸಂಪೂರ್ಣ ನಿರ್ಮೂಲನೆ ಮಾಡುವಲ್ಲಿ ಆಡಳಿತವು ಕಠಿಣ ಕ್ರಮ ಕೈಗೊಳ್ಳಬೇಕು ಎಂಬ ಒತ್ತಾಯಗಳು ನಿರಂತರವಾಗಿ ಕೇಳಿಬರ್ತಾ ಇವೆ. Bureau report, NEWZ PULSE, Hangal.